ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಗೀ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೀ ರೈಸ್ ಮಾಡೋದಕ್ಕೆ ನಮಗೆ ಬಾಸುಮತಿ ಅಕ್ಕಿನೇ ಬೇಕು, ಸಣ್ಣ ಅಕ್ಕಿನೇ ಬೇಕು ಅಂತೀರಾ. ನಾನು ಆ ಥರ ಎಲ್ಲ ಮಾಡಿಲ್ಲ, ಸೊಸೈಟಿ ಅಕ್ಕಿಯಿಂದನೇ ಉಪಯೋಗಿಸಿ ಗೀ ರೈಸ್ ಮಾಡಿರೋದು. ಪಾನ್ ಇಟ್ಟು ಪಾನ್ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಮಸಾಲೆ ಐಟಮ್ ಹಾಕೋಬೇಕು. ಮಸಾಲೆ ಐಟಮ್ ಅಂದರೆ ಏಲಕ್ಕಿ ಕಾಯಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸ್ಟಾರ್ ಹೂವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ ನಂತರ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ನಂತರ ಈರುಳ್ಳಿ, ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ ಸುಧಾ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾನು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕುಟ್ಟಿ ಹಾಕಿರೋದು. ನೀವು ಬೇಕಾದ್ರೆ ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಂಡು ಹಾಕ್ಬೋದು. ನೆಕ್ಸ್ಟು ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಸುಧಾ ಫ್ರೈ ಮಾಡಬೇಕು. ನೆಕ್ಸ್ಟ್ ಒಂದು ಕಪ್ ಮೊಸರು, ಮೊಸರು ಹಾಕಿ ಪೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಜೊತೆಗೆ ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಸೊಸೈಟಿ ಅಕ್ಕಿನ ಚೆನ್ನಾಗೆ ತೊಳೆದ್ಬಿಟ್ಟು ಹಾಕಿರೋದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಬಿಟ್ಟು ನೀರು ಹಾಕಬೇಕು. ಚೆನ್ನಾಗಿ ಎಲ್ಲನೂ ಫ್ರೈ ಮಾಡಿಬಿಟ್ಟು ನೀರು ಹಾಕ್ಕೋಬೇಕು. ನಾನಿಲ್ಲಿ ಕಾಯಿಸಿರೋ ನೀರು ಹಾಕೋತಿದ್ದೀನಿ, ಅಂದರೆ ಬೇಗ ಅಡುಗೆ ಆಗುತ್ತೆ ಅಂತ. ಅಂದರೆ ಬೇಕು ಅಂದರೆ ನೀವು ವಿಸಲ್ ಕೂಗಿಸ್ಕೋಬೋದು, ನಾವು ವಿಸಲ್ ಕೂಗ್ಸಲ್ಲ. ನೋಡಿ ಬೇಯ್ತಿದೆ. ಅಂದರೆ ಸ್ವಲ್ಪ ಕಮ್ಮಿ ನೀರೇ ಹಾಕೋಬೇಕು. ಇದು ಸೊಸೈಟಿ ಅಕ್ಕಿ ಆಗಿರೋದ್ರಿಂದ ಜಾಸ್ತಿ ನೀರು ಹಾಕಿಟ್ರೆ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಬೆಂದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಮಳ್ತಿದೆ.
ನೋಡಿ, ಗೀ ರೈಸ್ ಮಾಡೋದು ಎಷ್ಟು ಸುಲಭ ವಿಧಾನ. ಅದು ಸೊಸೈಟಿ ಅಕ್ಕಿಯಿಂದ ಮಾಡೋದು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ, ಯಾರು ಸೊಸೈಟಿ ಅಕ್ಕಿ ಯೂಸ್ ಮಾಡಿ ಮಾಡಲ್ಲ. ನಾವಿಲ್ಲಿ ಸೊಸೈಟಿ ಅಕ್ಕಿ ಬಳಸೇ ಗೀ ರೈಸ್ ಮಾಡಿದ್ದು. ಅದಿನ್ನೂ ಸ್ವಲ್ಪ ಪಂಗ್ ಬೇಕು. ನೋಡಿ, ಪಂಗ್ ರೆಡಿಯಾಗಿದೆ, ಗೀ ರೈಸ್ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.